Story world annu ಚಾನೆಲ್ಗೆ ಸ್ವಾಗತ. ಕೃಷ್ಣನು ವಸುದೇವನ ಮಗ ಎಂದು ನಾರದನು ತಿಳಿಸಿದನು. ನಂದ ಮಹಾರಾಜನ ಮನೆಯಲ್ಲಿ ಕೃಷ್ಣನ ಬಳಿ ಕುಳಿತು ಅಕ್ರೂರನು ಕಂಸನಿಗೆ ಸಂಬಂಧಿಸಿದ ಕಥೆಯನ್ನೆಲ್ಲ ಹೇಳಿದನು. ನಾರದರು ಹೀಗೆ ಕಂಸನನ್ನು ಕಂಡು ಮತ್ತು ಬೃಂದಾವನಕ್ಕೆ ಕಂಸನು ಹೇಗೆ ತನ್ನನ್ನು ಕಳುಹಿಸಿಕೊಟ್ಟ ಎಂಬುದನ್ನೆಲ್ಲ ವಿವರಿಸಿದನು. ಕೃಷ್ಣನು ಹುಟ್ಟಿದ ನಂತರ ಅವನನ್ನು ಮಧುರೆಯಿಂದ ಬೃಂದಾವನಕ್ಕೆ ಕರೆದುಕೊಂಡು ಹೋಗಿದ್ದು, ಕಂಸನು ಕೇಳಿದ ರಾಕ್ಷಸರನ್ನೆಲ್ಲ ಕೃಷ್ಣನು ಕೊಂದಿದ್ದು ಎಲ್ಲ ವಿಷಯಗಳನ್ನು ನಾರದರು ಕಂಸನಿಗೆ ಹೇಳಿದರು ಎಂದು ಅಕ್ರೂರನು ಹೇಳಿದನು. ಮಧುರೈಗೆ ಕೃಷ್ಣನನ್ನು ಮತ್ತೆ ಕರೆದುಕೊಂಡು ಹೋಗುವುದೇ ತಾನು ಬೃಂದಾವನಕ್ಕೆ ಬಂದ ಉದ್ದೇಶ ಎಂದು ವಿವರಿಸಿದನು. ಈ ಏರ್ಪಾಡನ್ನೆಲ್ಲ ಕೇಳಿ ಶತ್ರುಗಳನ್ನು ಕೊಲ್ಲುವುದರಲ್ಲಿ ನಿಪುಣರಾದ ಬಲರಾಮ ಮತ್ತು ಕೃಷ್ಣರು ಕಂಸನ ಯೋಜನೆಗಳ ವಿಷಯದಲ್ಲಿ ಮೃದುವಾಗಿ ನಕ್ಕರು. ಧನುರ್ಯಜ್ಞ ಎನ್ನುವ ಉತ್ಸವದಲ್ಲಿ ಭಾಗವಹಿಸಲು ಮಧುರೆಗೆ ಹೋಗುವಂತೆ ಎಲ್ಲ ಗೋಪಾಲಕರನ್ನು ಆಹ್ವಾನಿಸುವಂತೆ ಅವರು ನಂದ ಮಹಾರಾಜನಿಗೆ ಹೇಳಿದರು. ಉತ್ಸವದಲ್ಲಿ ಭಾಗವಹಿಸಲು ಅವರೆಲ್ಲ ಹೋಗಬೇಕೆಂದು ಕಂಸನ ಅಪೇಕ್ಷೆವಾಗಿತ್ತು. ಕೃಷ್ಣನ ಮಾತುಗಳನ್ನು ಕೇಳಿ ನಂದ ಮಹಾರಾಜನು ಕೂಡಲೇ ಗೋಪಾಲಕರನ್ನು ಕರೆದು ಉತ್ಸವದಲ್ಲಿ ಅರ್ಪಿಸಲು ಹಾಲನ್ನು, ಹಾಲಿನಿಂದ ಮಾಡಿದ ಭಕ್ಷ್ಯಗಳನ್ನು ಸಂಗ್ರಹಿಸುವಂತೆ ಹೇಳಿದನು. ಬೃಂದಾವನದ ನಿವಾಸಿಗಳೆಲ್ಲ ಕಂಸನ ದೊಡ್ಡ ಧನುರ್ಯಜ್ಞದ ವಿಷಯವನ್ನು ಕೇಳಿ ತನ್ನೊಡನೆ ಅವರೆಲ್ಲ ಬರಬಹುದೆಂದು ತಿಳಿಯುವಂತೆ ಶಾಂತಿಪಾಲಕರ ಮುಖ್ಯಸ್ಥರಿಗೆ ಹೇಳಿದನು. ತಾವು ಮರುದಿನ ಬೆಳಿಗ್ಗೆ ಹೊರಡುವುದಾಗಿ ಗೋಪಾಲಕರಿಗೆ ತಿಳಿಸಿದನು. ತಮ್ಮೆಲ್ಲರನ್ನು ಮಧುರೈಗೆ ಕರೆದೊಯ್ಯಲು ಅವರು ಹಸುಗಳನ್ನು, ಎತ್ತುಗಳನ್ನು ಸಿದ್ಧ ಮಾಡಿದರು. ಕೃಷ್ಣ ಮತ್ತು ಬಲರಾಮರನ್ನು ಮಧುರೈಗೆ ಕರೆದೊಯ್ಯಲು ಅಕ್ರೂರನು ಬಂದಿದ್ದಾನೆಂದು ತಿಳಿಯುತ್ತಲೇ ಗೋಪಿಯರಿಗೆ ಆತಂಕವಾಯಿತು, ತಡೆಯಲಾಗದ ದುಃಖವಾಯಿತು. ಕೃಷ್ಣ ಮತ್ತು ಬಲರಾಮರು ಮಧುರೆಗೆ ಹೊರಟಿದ್ದಾರೆ ಎನ್ನುವ ಸುದ್ದಿಯನ್ನು ಕೇಳಿ ಮನೆ ಕೆಲಸಗಳಲ್ಲಿ ನಿರತರಾಗಿದ್ದ ಇತರರು ಕೂಡಲೇ ಸಾವಿಗೊಳಗಾಗಿ ಈ ಪ್ರಪಂಚವನ್ನು ಬಿಡಬೇಕೆಂದು ಆಜ್ಞೆಯನ್ನು ಪಡೆಯುವರಂತೆ ತಾವು ಎಲ್ಲವನ್ನೂ ಮರೆತುವಂತೆ ಕೆಲಸವನ್ನು ನಿಲ್ಲಿಸಿಬಿಟ್ಟರು. ಕೃಷ್ಣನ ವಿರಹವನ್ನು ತಡೆಯಲಾರದೆ ಇತರರು ಮೂರ್ಛೆ ಹೋದರು. ಅವನ ಮೋಹ ಮುಗುಳ್ನಗೆಯನ್ನು, ತಮ್ಮೊಡನೆ ಆಡಿದ ಮಾತುಗಳನ್ನು ಸ್ಮರಿಸಿಕೊಂಡು ಗೋಪಿಯರು ದುಃಖದಿಂದ ಕಂಗೆಟ್ಟರು. ಅವರೆಲ್ಲರೂ ದೇವತಾ ಪರಮಪುರುಷನ ಗುಣಗಳನ್ನು, ಬೃಂದಾವನದಲ್ಲಿ ಅವನು ಹೇಗೆ ಓಡಾಡಿದ ಮತ್ತು ವಿನೋದ ಮಾತುಗಳನ್ನು ಅವರ ಹೃದಯವನ್ನು ಹೇಗೆ ಸೆಳೆದುಕೊಂಡ ಎಂದು ಸ್ಮರಿಸಿದರು. ಕೃಷ್ಣ ಮತ್ತು ಬಲರಾಮ ಬಹು ಸ್ವಲ್ಪ ಕಾಲ ಅವರಿಂದ ಅಗಲಬೇಕೆಂಬ ಕುರಿತು ಯೋಚಿಸುತ್ತಾ ಅವರು ಭಾರವಾದ ಹೃದಯಗಳಿಂದ ಒಂದೆಡೆ ಸೇರಿದರು. ಕೃಷ್ಣನ ಯೋಚನೆಯಲ್ಲೇ ತನ್ಮಯರಾದ ಅವರ ಕಣ್ಣುಗಳಿಂದ ಹನಿಗಳು ಉದುರಿದವು. ಅವರು ಹೀಗೆ ಮಾತನಾಡಿಕೊಳ್ಳಲು ಪ್ರಾರಂಭಿಸಿದರು. ಓ ದೈವವೇ, ನೀನೆಷ್ಟು ಕ್ರೂರಿ! ಇತರರಿಗೆ ಕರುಣೆ ತೋರುವುದು ಹೇಗೆ ಎನ್ನುವುದು ನಿನಗೆ ತಿಳಿದಿಲ್ಲ ಎಂದು ಕಾಣುತ್ತದೆ. ನಿನ್ನಿಂದಾಗಿ ಸ್ನೇಹಿತರು ಪರಸ್ಪರ ಸಂಪರ್ಕಿಸುತ್ತಿದ್ದಾರೆ, ಆದರೆ ಅವರ ಆಸೆಗಳನ್ನು ಪೂರೈಸದೆ ನೀನು ಅವರನ್ನು ಬೇರ್ಪಡಿಸುತ್ತಿದ್ದೀಯ. ಇದು ಮಕ್ಕಳಿಗೆ ಅರ್ಥವಿಲ್ಲದ ಆಟದಂತೆ ಸುಂದರನಾದ ಕೃಷ್ಣ ನಮಗೆ ತೋರಿದನೆ. ಅವನ ನೀಲಿ ಛಾಯೆಯ ಗುಂಗುರು ಕೂದಲು ಅವನ ವಿಶಾಲವಾದ ಹಣೆಯನ್ನು, ನಾಸಿಕವನ್ನು ಸುಂದರಗೊಳಿಸುತ್ತದೆ. ಈ ಭೌತಿಕ ಜಗತ್ತಿನಲ್ಲಿ ಎಲ್ಲ ಸಂಘರ್ಷವನ್ನು ಕಡಿಮೆ ಮಾಡಲು ಅವನು ಸದಾ ನಸುನಗುತ್ತಿರುತ್ತಾನೆ. ಇಂತಹವನನ್ನು ನಮಗೆ ತೋರಿಸಿ ನಮ್ಮಿಂದ ಅವನನ್ನು ದೂರ ಮಾಡುವುದು ಸಹಿಸಲಾಗದ ಸಂಗತಿ.
ಏ ವಿಧಿಯೇ, ನೀನು ಎಷ್ಟು ಕ್ರೂರಿ! ಚಕಿತಗೊಳಿಸುವಂಥ ಸಂಗತಿಯೇನೆಂದರೆ ನೀನು ಈಗ ಅಕ್ರೂರನಾಗಿ ಕಾಣಿಸಿಕೊಂಡಿದ್ದೀಯ. ಹಾಗೆಂದರೆ ಕ್ರೂರಿಯಲ್ಲವೆಂದರ್ಥ. ಮೊದಲು ನಾವು ಕೃಷ್ಣನ ಸುಂದರ ಮುಖವನ್ನು ಕಾಣಲು ನಮಗೆ ಈ ಕಣ್ಣುಗಳನ್ನು ಕೊಟ್ಟೆ. ನಿನ್ನ ಕಲಾಕೌಶಲಗಳನ್ನು ಮುಚ್ಚಿಕೊಂಡಿದ್ದೀಯ. ಆದರೆ ಈಗ ಮೂರ್ಖ ಪ್ರಾಣಿಯಂತೆ ನಾವು ಇಲ್ಲಿ ಕೃಷ್ಣನನ್ನು ಮತ್ತೆ ಕಾಣದಂತೆ ನಮ್ಮ ಕಣ್ಣುಗಳನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಿದ್ದೀಯ. ನಂದ ಮಹಾರಾಜನ ಮಗನಾದ ಕೃಷ್ಣನು ಸಹ ಕ್ರೂರಿಯೇ. ಅವನಿಗೆ ಸದಾ ಹೊಸ ಗೆಳೆಯರೇ ಬೇಕು. ಯಾರೊಡನೆ ಹೆಚ್ಚು ಕಾಲ ಗೆಳೆತನದೊಡಿಸಿಕೊಳ್ಳಲು ಅವನಿಗೆ ಇಷ್ಟ ಇಲ್ಲ.
ನಮ್ಮ ಮನೆಯ ಸ್ನೇಹಿತರು ಮತ್ತು ನೆಂಟರು ಎಲ್ಲರನ್ನೂ ಬಿಟ್ಟು ಅವನು ನಮ್ಮನ್ನು ಅಲಕ್ಷಿಸಿ ಹೊರಟಿದ್ದಾನೆ. ನಾವು ಅವನಿಗೆ ಸಂಪೂರ್ಣವಾಗಿ ಶರಣಾಗತರಾಗಿದ್ದರೂ ಅವನು ನಮ್ಮ ಕಡೆ ನೋಡುವುದೂ ಸಹ ಇಲ್ಲ. ಈಗ ಮಧುರೈ ತರುಣಿಯರಿಗೆ ಅವಕಾಶ ದೊರೆಯುತ್ತದೆ. ಅವರು ಕೃಷ್ಣನ ಆಗಮನವನ್ನು ನಿರೀಕ್ಷಿಸುತ್ತಿದ್ದಾರೆ. ಪ್ರಚಂಡ ಬಿರುಗಾಳಿ ಮತ್ತು ಧಾರಾಕಾರವಾದ ಮಳೆ ಇಂಥ ನಿಸರ್ಗದ ಪ್ರಕ್ಷೋಭತೆಯನ್ನುಂಟು ಮಾಡಿ ಕೃಷ್ಣನು ಮಧುರೈಗೆ ಹೋಗದಂತೆ ಮಾಡಬೇಕೆಂದು ಗೋಪಿಯರು ದೇವತೆಗಳಲ್ಲಿ ಬೇಡಿಕೊಂಡರು. ಅನಂತರ ಅವರು ಹೀಗೆ ಯೋಚಿಸಿದರು, ನಮ್ಮ ಹಿರಿಯರಾದ ತಂದೆ ತಾಯಿಯರು ಮತ್ತು ಪೋಷಕರನ್ನು ಅಲಕ್ಷಿಸಿ ಕೃಷ್ಣನು ಮಧುರೈಗೆ ಹೋಗುವುದನ್ನು ನಾವೇ ತಡೆಯುತ್ತೇವೆ. ಈ ರೀತಿ ನೇರವಾಗಿ ಕ್ರಮವಿಲ್ಲದೆ ನಾವು ಬೇರೆ ದಾರಿ ನಮಗಿಲ್ಲ. ಕೃಷ್ಣನನ್ನು ನಮ್ಮ ಕಣ್ಣೋಟದಿಂದ ದೂರ ಮಾಡಲು ಎಲ್ಲರೂ ನಮ್ಮ ವಿರುದ್ಧವಾಗಿದ್ದಾರೆ. ಅವನಿಲ್ಲದೆ ನಾವು ಒಂದು ಕ್ಷಣವೂ ಇರಲಾರೆವು. ಹೀಗೆ ಗೋಪಿಯರು ಕೃಷ್ಣನ ರಥವು ಹೋಗುವುದೆಂದು ನಿರೀಕ್ಷೆಯಲ್ಲಿದ್ದ ದಾರಿಯನ್ನು ಅಡ್ಡಿಪಡಿಸಲು ನಿರ್ಧರಿಸಿದರು. ಅವರು ತಮ್ಮ ತಮ್ಮಲ್ಲಿ ಹೀಗೆ ಮಾತನಾಡಿಕೊಂಡರು, ಕೃಷ್ಣನೊಡನೆ ರಾಸನೃತ್ಯದಲ್ಲಿ ನಾವು ಒಂದು ದೀರ್ಘಕಾಲ ರಾತ್ರಿಯನ್ನೇ ಕಳೆದಿದ್ದೆವು. ಅದು ಒಂದು ಕ್ಷಣದಂತೆ ಕಂಡಿತು. ಅವನ ಮಧುರವಾದ ಮುಗುಳ್ನಗೆಯನ್ನು ನೋಡುತ್ತಿದ್ದೆವು, ಆಲಿಂಗಿಸಿಕೊಂಡು ಮಾತನಾಡುತ್ತಿದ್ದೆವು. ಅವನು ನಮ್ಮಿಂದ ಹೊರಟುಹೋದರೆ ನಾವು ಒಂದು ಕ್ಷಣವನ್ನಾದರೂ ಕಳೆಯುವುದು ಹೇಗೆ? ಹಗಲು ಕಳೆಯುತ್ತಾ ಬಂದು ಸಂಜೆಯಾದಾಗ ಕೃಷ್ಣನು ತನ್ನ ಅಣ್ಣ ಬಲರಾಮನೊಂದಿಗೆ ತನ್ನ ಗೆಳೆಯರೊಂದಿಗೆ ಮನೆಗೆ ಬರುತ್ತಿದ್ದನು. ಅವನ ಮುಖವೆಲ್ಲ ಗೋಧೂಳಿಯಿಂದ ಆವೃತವಾಗಿರುತ್ತಿತ್ತು. ಅವನು ನಸುನಕ್ಕು ತನ್ನ ಕೊಳಲನ್ನು ನುಡಿಸಿ ನಮ್ಮನ್ನು ಕರುಣೆಯಿಂದ ಕಾಣುತ್ತಿದ್ದನು. ಅವನನ್ನು ಮರೆಯಲು ನಮಗೆ ಹೇಗೆ ಸಾಧ್ಯ? ನಮ್ಮ ಪ್ರಾಣವಾದ ಆತ್ಮವಾದ ಕೃಷ್ಣನನ್ನು ಮರೆಯುವುದು ಹೇಗೆ ಸಾಧ್ಯ? ಹಗಲು ರಾತ್ರಿಗಳಲ್ಲಿ ಹಲವು ರೀತಿಗಳಲ್ಲಿ ಅವನು ನಮ್ಮ ಹೃದಯವನ್ನು ಸೆಳೆದಿದ್ದಾನೆ. ಅವನು ಹೊರಟು ಹೋದರೆ ನಾವು ಬದುಕಿರಲಾರೆವು ಎಂದು ಯೋಚಿಸಿದರು. ಗೋಪಿಯರಿಗೆ ಕೃಷ್ಣನು ಬೃಂದಾವನವನ್ನು ಬಿಡುತ್ತಿದ್ದಾನೆ ಎಂದು ಶೋಕವು ಹೆಚ್ಚಾಯಿತು. ಅವರುಗಳಿಗೆ ತಮ್ಮ ಮನಸ್ಸುಗಳಿಗೆ ಕಡಿವಾಣವನ್ನು ಹಾಕುವುದು ಸಾಧ್ಯವಾಗಲಿಲ್ಲ. ಅವರು ಓ ಪ್ರಿಯ ದಾಮೋದರ, ಪ್ರಿಯ ಮಾಧವ ಎಂದು ಕೃಷ್ಣನ ವಿವಿಧ ಹೆಸರುಗಳನ್ನು ಹೇಳುತ್ತಾ ಗಟ್ಟಿಯಾಗಿ ಅಳುತ್ತಿದ್ದರು. ಕೃಷ್ಣನು ಬೃಂದಾವನವನ್ನು ಬಿಟ್ಟು ಮಧುರೈಗೆ ಹೋದಾಗ ಅಲ್ಲಿ ಏನಾಯಿತು ಎಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹರೇ ಕೃಷ್ಣ ಹರೇ ರಾಮ.